ಖರ್ಚು ನಮಗಿದೆ ಖರ್ಚು ಕಡಿಮೆ ಅನಿಸ್ತೈತೆ ರೀ.
ಅನ್ಸತ್ರಿ ಸರ್? ಹಾಂ ರೀ.
ಅದರಲ್ಲಿ ಖರ್ಚು ಜಾಸ್ತಿ ಅಲ್ರಿ.
ಹಾಂ ರೀ.
ಅದರಿಂದ ಒಂದು ಸ್ಪ್ರೇ ಮಾಡಿದ್ರೆ 20,000 ರೂಪಾಯಿ ಗಟ್ಟಲೆ ಖರ್ಚು ಬರುತ್ತೆ ರೀ.
ಹಾಂ ರೀ ಸರ್.
ಇದು 4-5 ಸಾವಿರದಲ್ಲಿ ಎಲ್ಲ ಅಲ್ಲಿ ಮುಗಿದು ಹೋಗುತ್ತೆ.
ಮುಗ್ದು ಹೋಗುತ್ತೆ.
ಬೇರುಗಳು ಚೆನ್ನಾಗಿ ಅಡ್ರ್ಯಾವ್ರಿ. ಫಸ್ಟ್ ಬೇರುಗಂಟು ಅದು ಇದು ಇರ್ತತೆ.
ಹಾಂ ರೀ ಸರ್. ಹಾಂ ರೀ ಸರ್.
ಆಮೇಲೆ ಬೇರುಗಂಟು ಅದೇನು ಕಂಡಿಲ್ಲ ನಮ್ಗೆ.
ಹಾಂ ರೀ ಸರ್.
ಆಮೇಲೆ ಬೇರೆ ಬೇರೆ ತೋಟದಾಗ ಕೇಳಿದ್ರೆ ಬೇರುಗಂಟು ಐತ್ರಿ, ನಮ್ದು ಬೇರುಗಂಟು ಅದೇನು ಇಲ್ಲ ರೀ.
ಹಾಂ ರೀ ಸರ್. ಇಲ್ಲ ಅಂತ.
ಕಂಡು ಎರೆಹುಳ ಸಂಖ್ಯೆ ಜಾಸ್ತಿ ಬಂದೈತಿ.
ಹಾಂ ಹಾಂ ಹಾಂ. ಮತ್ತು
KMB ಮತ್ತು ಬಳಸೋದ್ರಿಂದ ನಮಗೆ ಸ್ವಲ್ಪ ಉತ್ತಮವಾಗಿ ಈಗ ವಿಲ್ಟನ್ ಇಲ್ಲ.
ಹಾಂ ರೀ ಸರ್. ಹಾಂ ರೀ ಸರ್.
ಆಮೇಲೆ ಕೊಳೆ ರೋಗ ಬ್ಲೈಟ್ಗೆ ಕಂಟ್ರೋಲ್ ಆಗಿ ಬ್ಲೈಟಿಗೆ ನಾವು VMC ಬಳಕೆ ಮಾಡ್ತಾ ಇದೀವಿ ಮೇಡಮ್.
ಹಾಂ ರೀ ಸರ್. ರೀ ಸರ್. ಹೌದು ರೀ ಸರ್. ಹಾಂ ಸರ್, ಹೆಂಗೆ ಬಳಸ್ತೀರಿ ಸರ್ ಇದನ್ನ VMCನ?
ಇದನ್ನು ನಾವು 1 ಲೀಟರ್ ನೀರಿಗೆ 10 ml ಹಾಕಿ ಡ್ರಿಪ್ ಸ್ಪ್ರೇ ಮಾಡ್ತೀವಿ ರೀ.
ಹಾಂ ಸರ್. ಹಾಂ ರೀ ಸರ್.
ಮತ್ತು 5 ml
ಹಾಂ ರೀ ಸರ್.
ಡ್ರಿಪ್ಪಲ್ಲಿ ಕೊಡ್ತಿದ್ದೀವಿ ರೀ.
ಕೊಡ್ತೀರಿ ಸರ್.
ನಮಗೆ ಚೆನ್ನಾಗಿ ಕಂಡತ್ರಿ. ಆಮೇಲೆ ಏನು ಕಂಡಿಲ್ಲ, ನಮ್ಮ ಬ್ಲೈಟ್ ಕಂಡಿಲ್ಲ, ಇದು ಕಂಡಿಲ್ಲ.
ಹಾಂ ರೀ ಸರ್. ಹಾಂ ರೀ ಸರ್.
ಮತ್ತು ಅದರಿಂದ ನಮ್ಮ ಗಿಡಗಳು ಚೆನ್ನಾಗಿ ಬಂದವ. ಆಮೇಲೆ ಟ್ರಸ್ಟಿಗೆ ಹೋಗಿಲ್ಲ.
ಹಾಂ. ಹಾಂ ರೀ ಸರ್.
ಅದರಿಂದ ಉತ್ತಮ ಇಳುವರಿ ನಮಗೆ.
ಹಾಂ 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 ಹಾಂ.
KMB ರೀ ಸೈಜ್ ಮತ್ತು ಕಲರ್, ಹತ್ತಿ ಹಿಂಡಿ ಮತ್ತು KMB ಎರಡು ಮಿಕ್ಸ್ ಮಾಡಿ ನಾವು ಡ್ರಿಪ್ಪಲ್ಲಿ ಕೊಡಿದ್ವಿ ರೀ.
ಹಾಂ. ಹಾಂ. ಹಾಂ ರೀ. ಹಾಂ ರೀ ಸರ್. ಹಾಂ ರೀ ಸರ್.
ಸೈಜ್ನ ಬಂತ್ರಿ ಮತ್ತು ಕಲರ್ ಶೈನಿಂಗ್ನ ಬಂತ್ರಿ.
ಬಂದತ್ರಿ ಸರ್.
ಫಾರ್ಮ್ ನಮಗೆ ಯಾವಾಗ ಗೊತ್ತಾಗ್ಯದ್ರಿ, 4-5 ವರ್ಷದಿಂದ ಕಂಟಿನ್ಯೂ ಇದರಲ್ಲಿ ಫಾಲೋಅಪ್.
ಹಾಂ ರೀ ಸರ್. ಹ್ಞೂ.
ನಾವೊಂದು 6 ವರ್ಷದಿಂದನೇ ನಮ್ಮ ಗಿಡಗಳು ಹಣ್ಣಿಗೆ ಬಿಡಾಕತ್ತಿದ್ವಿ ರೀ.
ಹ್ಞೂ. ಹಾಂ ರೀ ಸರ್.
ಆವಾಗಲಿಂದ ಒಂದು 4-5 ವರ್ಷದಿಂದ ಕಂಟಿನ್ಯೂ ಫಾಲೋಅಪ್ ಇದನ್ನೇ ಇದು.
ಹಾಂ.